ಯಾರೋ ಕಂಪನಿ ಮಾಡ್ತಾರೆಂದು ಅಲ್ಲಿನ ದೈವಸ್ಥಾನಗಳನ್ನ ಇನ್ನೆಲ್ಲೋ ಸ್ಥಳಾಂತರಿಸಲು ಅದು ವೃದ್ಧಾಶ್ರಮ, ಹಾಸ್ಟೆಲ್, ಕೈದಿಗಳನ್ನ ಹಾಕೋ ಜೈಲಲ್ಲ. ದೈವಸ್ಥಾನಗಳು ದೈವಗಳೇ ಅಪೇಕ್ಷೆ ಪಟ್ಟು ನೆಲೆ ನಿಂತಹ ಕಾರಣಿಕ ಕ್ಷೇತ್ರಗಳಾಗಿವೆ. ಹಾಗೆಯೇ ನೆಲ್ಲಿದಡಿಗುತ್ತುವಿನಲ್ಲಿ ಕಾಂತೇರಿ ಜುಮಾದಿ ದೈವಗಳು ಕೂಡ ಯಾವುದೋ ಕಾಲದಲ್ಲಿ ಅಪೇಕ್ಷೆ ಪಟ್ಟು ನಿಂತಿವೆ. ಆ ಕ್ಷೇತ್ರದಲ್ಲಿ ಇಷ್ಟು ವರ್ಷ ನಡೆದುಕೊಂಡು ಬಂದಿರುವ ಆರಾಧನೆಯಿಂದ ಅಲ್ಲಿ ದೈವಿ ಶಕ್ತಿ ನೆಲೆ ನಿಂತಿದೆ. ಕಾಂತೇರಿ ಜುಮಾದಿ ದೈವಗಳು ಅಲ್ಲಿ ಕಾರಣಿಕ ಮೆರೀತಾ ಇದ್ದು ಅವರ ಸ್ಥಾನವನ್ನ ಬದಲಾಯಿಸೋದು ಅಥವಾ ವಿರೂಪಗೊಳಿಸಿದ್ರೆ ಪರಿಣಾಮವನ್ನ ಕಾಣಬೇಕಾದೀತು ಎಂದು ಜಿಲ್ಲಾಡಳಿತ ಮತ್ತು ಮಂಗಳೂರು ಎಸ್ಇಝಡ್ ಕಂಪನಿಯವರಿಗೆ ಬಾರ್ಕೂರು ಮಹಾಸಂಸ್ಥಾನದ ಪೀಠಾಧಿಪತಿಗಳಾದ ವಿದ್ಯಾವಾಚಸ್ಪತಿ ಶ್ರೀ ಡಾಕ್ಟರ್ ವಿಶ್ವ ಸಂತೋಷ್ ಭಾರತಿ ಶ್ರೀಪಾದಂಗಳವರು ಎಚ್ಚರಿಸಿದ್ದಾರೆ.
ದೈವದ ಸಂಸ್ಥಾನದಿಂದ ಹೇಳ್ತಕ್ಕಂಥ ನುಡಿ ಇದು. ದೈವಗಳೇ ಹೇಳುವಂಥ ನುಡಿಯೂ ಹೀಗೆ ಇರ್ತದೆ. ಒಮ್ಮೆ ಒಂದು ಸ್ಥಾನದಲ್ಲಿ ನಂಬಿರುವಂತಹ ದೈವಗಳನ್ನು ನೀವೇನೋ ಒಂದು ಕಂಪ್ನಿ ಮಾಡ್ತೀರಿ ಅಂಥೇಳಿ ಆ ದೈವಗಳನ್ನು ತಗೊಂಡೋಗಿ ಇನ್ನೊಂದು ಕಡೆ ಹಾಕಲಿಕ್ಕೆ ಇದು ವೃದ್ಧಾಶ್ರಮವೂ ಅಲ್ಲ, ಅಥವಾ ಯಾವುದೇ ಒಂದು ಹಾಸ್ಟೆಲ್ಲು ಅಲ್ಲ, ಕೈದಿಗಳನ್ನು ಹಾಕಿದಾಗ ಮಾಡಲಿಕ್ಕೆ ಜೈಲು ಅಲ್ಲ. ಅವು ದೈವಗಳು ಆ ಕ್ಷೇತ್ರಗಳನ್ನು ನಾನಿಲ್ಲಿ ನಿಲ್ತೇನೆ, ನೆಲೆಗೊಳ್ತೇನೆ ಅಂತೇಳಿ ಅಪೇಕ್ಷೆ ಪಟ್ಟು ನಿಂತಂಥ ಕ್ಷೇತ್ರಗಳು. ಹಾಗೆ ಕಾಂತೇರಿ ಜುಮಾದಿಯು ಸಹ ನೆಲ್ಲಿದಡಿಯಲ್ಲಿ ನಾನು ಬಂದು ನಿಲ್ತೇನೆ ಅಂತ ಯಾವುದೋ ಕಾಲದಲ್ಲಿ ನಿಂತಿರುವಂಥದ್ದು. ಅಂಥ ನಿಂತಂಥ ಕ್ಷೇತ್ರದಲ್ಲಿ ಇಷ್ಟು ವರ್ಷ ಬಂದಿರತಕ್ಕಂಥ ಆರಾಧನೆಯಿಂದ ಅಲ್ಲಿ ಯಾಮ್ ಯಾಮ್ ಯೋ ಯೋ ತನುಂ ಭಕ್ತಃ ಅಂತೇಳಿ ನಮ್ಮ ಭಗವದ್ಗೀತೆಯಲ್ಲಿ ನಾವು ಹೇಗೆ ಕಾಣ್ತೇವೆ, ಯಾರ್ಯಾರು ಯಾರ್ಯಾವ ಭಾವನೆಯಲ್ಲಿ ಪೂಜೆ ಮಾಡ್ತಾರೋ ಅಲ್ಲಿ ಭಗವಂತನ ಸನ್ನಿಧಾನ ಆಗುತ್ತೆ ಅಂತ. ಅದೇ ಥರ ದೈವದ ಸನ್ನಿಧಾನ ಆಗಿದೆ. ಕಾಂತೇರಿ ಜುಮಾದಿ ಅಲ್ಲಿದ್ದಾಳೆ. ಕಾಂತೇರಿ ಜುಮಾದಿ ಹೇಳುವಂಥದ್ದು ಹಾಗೆ, ನಾನಿದ್ದಂಥ ಸ್ಥಾನವನ್ನು ನೀವೇನಾದರೂ ಬದಲಾಯಿಸಿದರೆ ಅಥವಾ ವಿರೂಪಗೊಳಿಸಿದರೆ ಅದಕ್ಕೆ ಶಿಕ್ಷೆಯನ್ನು ಕಾಣಬೇಕಾಗತ್ತೆ ಅಂತ. ಸರ್ಕಾರಕ್ಕಿಂತಲೂ ಮಿಗಿಲಾದ್ದು ದೇವರು, ದೈವ. ಇವತ್ತು ಎಷ್ಟೋ ಮೊಘಲರ ದಾಳಿ, ಬ್ರಿಟಿಷರ ದಾಳಿ ಆಗಿದ್ರೂ ಭಾರತ ಈಗ ನಿಂತಿದೆ ಅಂತಂದರೆ ಅದು ದೈವಶಕ್ತಿಯಿಂದ, ದೇವರು ಓಡಾಡಿರ್ತಕ್ಕಂಥ ಭೂಮಿ ಭಾರತ. ಹಾಗಾಗಿ ದೈವಗಳ ವಿರುದ್ಧವಾಗಿ ಯಾವುದೇ ಆಡಳಿತವಾಗಲಿ ಯಾವುದೇ ಕಂಪನಿ ಆಗಲಿ ಹೋಗಬಾರ್ದು. ನೀವು ಹೋದದ್ದೇ ಆದರೆ ಅದು ದೈವದ ಕೋಪಕ್ಕೆ ಗುರಿಯಾಗುವುದು ಸತ್ಯ.
ನೂತನವಾಗಿ ಗೃಹ ಪ್ರವೇಶವಾಗಿರುವ ಉಳ್ಳಾಲ ತಾಲೂಕಿನ ಕೋಟೆಕಾರ್ ಪಟ್ಟಣದ ಮಾಡೂರು ಗುತ್ತುವಿನ ಧರ್ಮಚಾವಡಿಗೆ ಅವರು ಭೇಟಿ ನೀಡಿದ್ರು.
ಬಜ್ಪೆ ಗ್ರಾಮದ ನೆಲ್ಲಿದಡಿಗುತ್ತಿನ ಕಾಂತೇರಿ ಜುಮಾದಿ ದೈವಗಳ ಆರಾಧನೆಗೆ ಅವಕಾಶವನ್ನ ನಿರಾಕರಿಸುವ ಮಂಗಳೂರು ಎಸ್ಇಝೆಡ್ ಕಂಪನಿಗೆ ಅವರು ಈ ವೇಳೆ ಎಚ್ಚರಿಕೆಯನ್ನ ನೀಡಿದ್ರು. ದೈವಗಳ ಆರಾಧನೆಯು ತುಳುವರ ಬದುಕಿನ ಅವಿಭಾಜ್ಯ ಅಂಗವಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಬರ್ತವೆ ಹೋಗ್ತದೆ, ಕಾನೂನು ಇನ್ನಿತರ ರೀತಿಯ ಅಡೆತಡೆಗಳನ್ನ ಸಮಾಜಕ್ಕೆ ಮಾಡಬಹುದು. ಆದ್ರೆ ನಮ್ಮ ದೇಶ ಮಾತ್ರ ಧಾರ್ಮಿಕ ನಂಬಿಕೆ ಭಾವನೆಗಳ ಮೇಲೆ ನಿಂತಿದೆ. ತುಳುವರು ನಂಬಿಕೊಂಡು ಬಂದಿರುವ ಸತ್ಯಗಳಾದ ದೈವಗಳು ತಮ್ಮ ಕಾರಣಿಕವನ್ನು ಅನೇಕ ಬಾರಿ ತೋರಿಸಿಕೊಟ್ಟಿವೆ. ಎಮ್ಎಸ್ಇಝೆಡ್ ಕಂಪನಿಗಳು ದೈವಗಳು ತಮ್ಮ ನುಡಿಯಲ್ಲಿ ಎಚ್ಚರಿಕೆ ನೀಡಿದ್ದನ್ನ ನಾವು ನೋಡಿದ್ದೇವೆ. ಕಂಪನಿಯಲ್ಲಿ ಸಾಕಷ್ಟು ಅನಾಹುತಗಳಾಗಿದ್ದು ಅಲ್ಲಿನ ಅಧಿಕಾರಿಗಳಿಗೂ ತೊಂದರೆಯಾಗಿರುವುದರ ಬಗ್ಗೆ ನಾವೆಲ್ಲರೂ ಗಮನಿಸಬೇಕಾಗಿದೆ. ಬದುಕಿಗೋಸ್ಕರ ವೃತ್ತಿ ಮಾಡೋದು ಅಧಿಕಾರಿಗಳ ಕೆಲಸ, ಆದ್ರೆ ಬದುಕಲ್ಲಿ ಗೆದ್ದು ಬರೋಕೆ ದೈವಗಳ ಕೃಪೆ ಬೇಕೇ ಬೇಕು. ಹಾಗಾಗಿ ದೈವಗಳ ವಿರುದ್ಧ ಹೋಗೋದು ಸರ್ವತಃ ಅಕ್ಷಮ್ಯವಾಗಿದೆ. ದೈವ ದೇವರ ಶಕ್ತಿಯು ಸರಕಾರಕ್ಕಿಂತಲೂ ಮಿಗಿಲಾಗಿದ್ದು, ಆ ಹಿನ್ನೆಲೆಯಲ್ಲಿ ಅದೆಷ್ಟೋ ಪರಕೀಯರ ದಾಳಿಯ ಹೊರತಾಗಿಯೂ ದೈವಿ ಶಕ್ತಿಯಿಂದಲೇ ಭಾರತ ಉಳಿದಿದೆ. ಹಾಗಾಗಿ ದೈವಗಳ ವಿರುದ್ಧವಾಗಿ ಯಾವುದೇ ಸರಕಾರಿ ಆಡಳಿತ ಕಂಪನಿಗಳು ಹೋಗಬಾರದು. ದೈವಗಳು ಇಲ್ಲವೆಂದಾದರೆ ಅವರನ್ನ ನಂಬಿಕೊಂಡು ಬಂದಿರುವಂತಹ ತುಳುವರೇನು ಮೂರ್ಖರಲ್ಲ, ಅಲ್ಲೊಂದು ಅಸಾಧಾರಣ ಶಕ್ತಿ ಇದೆ ಎಂಬುದನ್ನ ಜಿಲ್ಲಾಡಳಿತ ಮತ್ತು ಸರ್ಕಾರ ಮನಗಾಣಬೇಕೆಂದ್ರು.
ಈ ತುಳುನಾಡು ದೈವಗಳು ಮತ್ತು ಆರಾಧನೆ ಇದೊಂದು ಅವರ ಬದುಕಿನ ಒಂದು ಭಾಗ ಆಗಿರುವಂಥದ್ದು ಪ್ರತಿಯೊಬ್ಬರು ನೆನ್ಪಿಡಬೇಕು. ಸರ್ಕಾರಗಳು ಬರ್ತವೆ, ಸರ್ಕಾರಗಳನ್ನು ಮಾಡ್ತಕ್ಕಂಥದ್ದು ಪ್ರಜೆಗಳೇ, ಇದು ಪ್ರಜಾಪ್ರಭುತ್ವ, ಅದು ಬೇರೆ ವಿಷಯ. ನಿಮ್ಮ ಕಾನೂನು, ಆಮೇಲೆ ನಿಮ್ಮ ಏನು ಬೇರೆ ಬೇರೆ ರೀತಿಯಾದಂತಹ ಅಡೆತಡೆಗಳು ಇವೆಲ್ಲ ಈ ಸಮಾಜಕ್ಕೆ ಮಾಡ್ಬೋದು. ಆದರೆ ಈ ದೇಶ ಇರುವಂಥದ್ದು ನಂಬಿಕೆ ಮೇಲೆ ನಿಂತಿರುವಂಥ ದೇಶ, ಧಾರ್ಮಿಕತೆಯ ಮೇಲೆ ನಿಂತಿರ್ತಕ್ಕಂಥ ದೇಶ, ಅದರೊಳಗೂ ಸಹ ಭಾವನೆಗಳಿಗೆ ಸೇರಿರ್ತಕ್ಕಂತಹ ದೇಶ ಇದು ಭಾರತ ಅನ್ನೋದು ನೆನ್ಪಿಡಬೇಕು ನಾವು. ಅದರೊಳಗೂ ನಾವು ನಂಬ್ಕೊಂಡು ಬಂದಿರುವಂತಹ ಸತ್ಯಲು ಅಂತ ತುಳುನಲ್ಲಿ ಕರಿತೇವೆ. ಅಂದರೆ ಇದು ಯಾವತ್ತೋ ಕಂಡುಕೊಂಡಿರುವಂಥ ಒಂದು ಸತ್ಯವೂ ಹೌದು. ಆಮೇಲೆ ಆ ಸತ್ಯ ಶಕ್ತಿ ಈ ತುಳುನಾಡಿನಲ್ಲಿ ತನ್ನ ಆ ಕಾರ್ಣಿಕವನ್ನು ತೋರಿಸ್ಕೊಟ್ಟಿರುವಂಥದ್ದು ಹೌದು. ಈಗಾಗಲೇ ಈ ಕಂಪನಿಗೂ ಸಹ ಎಚ್ಚರಿಕೆಯನ್ನು ದೈವಗಳ ನುಡಿಯಲ್ಲಿ ನಾವು ಕಂಡುಕೊಂಡಿದ್ದೇವೆ. ಅದಕ್ಕೆ ಬೇಕಾದಷ್ಟು ಅನಾಹುತಗಳನ್ನು ಆಗಿದೆ. ಅಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳಿಗೂ ಅನಾಹುತಗಳಾಗಿರುವಂಥದ್ದನ್ನು ನಾವು ಗಮನಿಸಬೇಕು. ಈಗ ವೃತ್ತಿಗೋಸ್ಕರ, ಬದುಕಿಗೋಸ್ಕರ ವೃತ್ತಿ ಮಾಡ್ತಕ್ಕಂಥದ್ದು ಅವ್ರ ಕೆಲಸ. ಆದರೆ ಆ ವೃತ್ತಿಯನ್ನು ಗೆದ್ದು ಬರಲಿಕ್ಕೆ, ಬದುಕಲ್ಲಿ ಗೆದ್ದು ಬರಲಿಕ್ಕೆ ದೈವಗಳ ಕೃಪೆ ಬೇಕಾಗ್ತದೆ. ಹಾಗಾಗಿ ದೈವಗಳ ವಿರುದ್ಧವಾಗಿ ಹೋಗ್ತಕ್ಕಂಥದ್ದು ಸರ್ವತಾ ಅಲ್ಲ. ಇಡೀ ತುಳುನಾಡು ಮೂರ್ಖರಲ್ಲ. ಇಷ್ಟು ವರ್ಷ ಹಾಗಾದರೆ ದೈವಗಳು ಇಲ್ಲ ಅಂತಾಗಿದ್ದರೆ ಇಷ್ಟು ತುಳುನಾಡಿನಲ್ಲಿ ಇರ್ತಕ್ಕಂಥ ಎಲ್ಲರೂ ನಂಬ್ಕೊಂಡು ಬಂದಿರುವಂಥದ್ದು ಎಲ್ಲರೂ ಮೂರ್ಖರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲೊಂದು ಶಕ್ತಿ ಇದೆ ಅನ್ನೋದನ್ನು ಸರ್ಕಾರವೂ ಮನಗಾಣಬೇಕು, ಜಿಲ್ಲಾಡಳಿತವೂ ಮನಗಾಣಬೇಕು.
ಇನ್ನು ಈ ಸಂದರ್ಭ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮಾಡೂರುಗುತ್ತು ಧರ್ಮಚಾವಡಿ ಅಧ್ಯಕ್ಷರಾದ ಗಂಗಾಧರ ಶೆಟ್ಟಿ, ಹಾಗೆಯೇ ಕಾರ್ಯದರ್ಶಿ ಪುರುಷೋತ್ತಮ ಶೆಟ್ಟಿ ಮಾಡೂರುಗುತ್ತು, ಗುರಿಕಾರರಾದ ರಾಮಕೃಷ್ಣ ಶೆಟ್ಟಿ, ರಮಾನಾಥ್ ಶೆಟ್ಟಿ, ರವೀಂದ್ರ ಶೆಟ್ಟಿ, ಸುರೇಶ್ ಶೆಟ್ಟಿ, ಪವನ್ ಕುಮಾರ್ ಶೆಟ್ಟಿ ಬಲ್ಯ ಪಾಲಿಕೆ, ಕಿರಣ್ ಶೆಟ್ಟಿ ಬಲ್ಯ ಬಾಲಿಕೆ, ಸತೀಶ್ ಶೆಟ್ಟಿ ಮಾಡೂರುಗುತ್ತು ಈ ಸಂದರ್ಭ ಉಪಸ್ಥಿತರಿದ್ದರು.